ಸೇಡಂ ತಾಲೂಕಿನ ಮುಧೋಳ ಗ್ರಾಮದ ಇಂದಿರಾಗಾಂಧಿ ವಸತಿ ಶಾಲೆಯ ವಿದ್ಯಾರ್ಥಿ ನಾರಾಯಣ ರಾಥೋಡ 12 ಕೊಠಡಿಯಲ್ಲಿ ನೇಣು ಹಾಕಿಕೊಂಡ ಸ್ಥಿತಿಯಲ್ಲಿ ಶವ ಪತ್ತೆಯಾಗಿದ್ದು, ಇದು ಆತ್ಮಹತ್ಯೆ ಅಲ್ಲ ಕೊಲೆ ನಡೆದಿದೆ ಎಂದು ವಿದ್ಯಾರ್ಥಿ ಪೋಷಕರು ಆರೋಪಿಸಿ ಸೂಕ್ತ ತನಿಖೆ ನಡೆಸಬೇಕೆಂದು ಆಗ್ರಹಿಸಿದ್ದಾರೆ. ಮಾಧ್ಯಮಗಳೊಂದಿಗೆ ಮಾತನಾಡಿದ ಆಕಾಶ್, ನಾವು ಈ ಶಾಲೆಯ ಸಿಬ್ಬಂದಿಯನ್ನು ಭೇಟಿಯಾಗಿ ನೇರನ್ ಅಧ್ಯಯನದಲ್ಲಿ ತುಂಬಾ ಒಳ್ಳೆಯವನು ಎಂದು ಹೇಳಿದ್ದೇವೆ ಮತ್ತು ಜುಲೈ 10ರಂದು ಶಾಲಾ ಸಿಬ್ಬಂದಿ ನಾರಾಯಣ್ ರಾಥೋಡ್ ಪೋಷಕರಿಗೆ ನಿಮ್ಮ ಮಗ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಂದು ಕರೆದರು. ನಾರಾಯಣ್ ರಾಥೋಡ್ನ ಪೋಷಕರು ಕಲಬುರಗಿಯಿಂದ ಬಂದಿದ್ದರು. ಅವರು ಸಿಬ್ಬಂದಿಯನ್ನು ಕೇಳಿದರು, ನೀವು ಅವನನ್ನು ಕೆಳಗೆ ತರುವ ಮೊದಲು ಈ ಘಟನೆಯ ಬಗ್ಗೆ ಮುಧೋಳ ಪೊಲೀಸರಿಗೆ ಏಕೆ ತಿಳಿಸಲಿಲ್ಲ? ಮತ್ತು ಅವರು ತಕ್ಷಣ ಅವನನ್ನು ಸಮುದಾಯ ಆರೋಗ್ಯ ಕೇಂದ್ರ ಮುಧೋಳಕ್ಕೆ ಕರೆದೊಯ್ದರು. ಎಫ್ಐಆರ್ನಲ್ಲಿ ಸಿಬ್ಬಂದಿ ಪೊಲೀಸರಿಗೆ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದು ಹೇಳಿದ್ದಾರೆ. ಆದರೆ ಅವರು ಆತ್ಮಹತ್ಯೆ ಮಾಡಿಕೊಂಡಿಲ್ಲ, ಆದರೆ ಅವರನ್ನು ಕೊಲೆ ಮಾಡಲಾಗಿದೆ ಎಂದು ನಮಗೆ ಅನುಮಾನವಿದೆ. ಆದ್ದರಿಂದ ನಾವು ಪೊಲೀಸ್ ಇಲಾಖೆಗೆ ಈ ಬಗ್ಗೆ ತನಿಖೆ ನಡೆಸುವಂತೆ ವಾದಿಸಿದ್ದೇವೆ. ಇಲ್ಲದಿದ್ದರೆ ಮುಂಬರುವ ದಿನಗಳಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೆಸುತ್ತೇವೆ. ಮುಧೋಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪ್ರಕರಣ ತನಿಖೆ ಹಂತದಲ್ಲಿದೆ.
ಇಂದು ಏನು ಸೇಡಂ ತಾಲೂಕಿನ ಮುಧೋಳ ಗ್ರಾಮ ಇದೆ. ಗ್ರಾಮದಲ್ಲಿ ಇಂದಿರಾಗಾಂಧಿ ವಸತಿ ಶಾಲೆ ಏನಿದೆ, ಈ ಶಾಲೆಯಲ್ಲಿ ನಾರಾಯಣ್ ತಂದೆ ಮಹೇಶ್ ರಾಠೋಡ್ ಎಂಬ ವಿದ್ಯಾರ್ಥಿ 6ನೇ ಕ್ಲಾಸ್ ಇಲ್ಲೇ ಓದಿದ್ದಾನೆ. 7ನೇ ಕ್ಲಾಸ್ ಏನು ಪ್ರವೇಶ ಪ್ರಾರಂಭ ಆಗಿತ್ತು. ಈತ ಇಲ್ಲಿ ಮೊರಾರ್ಜಿ ದೇಸಾಯಿ ಸ್ಕೂಲ್ ಇದೆ, ಸ್ಕೂಲಲ್ಲಿ ಶಾಲೆ ಕಲಿತಿದ್ದ. ಆದ್ರೆ ಅವನಿಗೆ ನಾವು ಏನು ಶಿಕ್ಷಕರಿಗೆ ಹೋಗಿ ಭೇಟಿಯಾದಾಗ ಕೇಳಿದ್ವಿ. ಶಿಕ್ಷಕರು ಹೇಳಿದ್ರು ವಿದ್ಯಾರ್ಥಿ ತುಂಬ ಓದ್ತಿದ್ದ, ಹುಷಾರ್ ಸಹ ಇದ್ದಿದ್ದ ಅಂತ ಹೇಳ್ತಿದ್ರು. ಆದ್ರೆ ಏನು ಮಾಡಿದ್ದಾರ, ನಾರಾಯಣ ಎಂಬ ಯುವಕ ವಿದ್ಯಾರ್ಥಿನಿದ್ದಾನೆ, 10ನೇ ತಾರೀಕು ದಿನಾಂಕ 10/7/2025ರಂದು 10 ಗಂಟೆ ಅವ್ರ ತಾಯಿಗೆ ಸುಧಾ ಎಂಬವ್ರಿಗೆ ಕರೆ ಮಾಡಿ, ನಿಮ್ಮ ಮಗ ಏನದ ಹಾಸ್ಟೆಲಲ್ಲಿ ಫಸ್ಟ್ ಫ್ಲೋರ್ ಏನಿದೆ ಆ ಫಸ್ಟ್ ಫ್ಲೋರ್ ರೂಮ್ನ್ಯಾಗ ಉರ್ಲ್ ಹಾಕೊಂಡಾನ, ಹ್ಯಾಂಗಿಂಗ್ ಮಾಡ್ಕೊಂಡಾನ ಅಂತ ಒಂದು ಫೋನ್ ಮಾಡ್ತಾರೆ. ಆದ ನಂತರ ತಾಯಿ ತಂದೆ ಬರ್ತಾರೆ ಅಲ್ಲಿದ್ದು ಗುಲ್ಬರ್ಗಲ್ಲಿಂದ. ಬಂದಾಗ ಏನು ನಾರಾಯಣ ಎಂಬ ಯುವಕ ಏನು ಉರ್ಲ್ ಹಾಕೊಂಡನಂತ ಇಲ್ಲಿ ಶಿಕ್ಷಕರೇನು ಹೇಳ್ತಾರ. ಆದ್ರೆ ನಿಜವಾಗಿ ಅವ ಉರ್ಲ್ ಹಾಕೊಂಡ ನಂತರ ಅಲ್ಲಿ ಇಲ್ಲಿಂದ ಮುಧೋಳದೇನು ಪೊಲೀಸ್ ಸ್ಟೇಷನ್ ಅದ, ಈ ಪೊಲೀಸ್ ಸ್ಟೇಷನ್ಗೆ ಒಂದು ಮಾಹಿತಿ ಸಹ ಇಲ್ಲಿರೋಂಥ ವಾರ್ಡನ ಪ್ರಿನ್ಸಿಪಲ್ ಯಾರು ಒಂದು ಮಾಹಿತಿ ಸಹ ನೀಡೋದಿಲ್ಲ. ಆ ಉರ್ಲ್ ಆ ಹ್ಯಾಂಗಿಂಗ್ ಮಾಡ್ಕೊಂಡಿದ್ದು ತೆಕ್ಕೊಂಡು ಆಲ್ರೆಡಿ ಅವ್ರು ಮಾರ್ಚರಿ ಮಾಡಕ್ಕೆ ಮುಧೋಳ ಹಾಸ್ಪಿಟಲ್ ಅದಾಗ ಒಯ್ದು ಬಿಡ್ತಾರೆ ಸರ್ಕಾರಿ ಆಸ್ಪತ್ರೆದಾಗ. ಅದಾದ ನಂತರ ಅವ್ನಿಗೆ ಹ್ಯಾಂಗಿಂಗ್ ಆದ ನಂತರ ರಾತ್ರಿ 9 ಗಂಟೆ FIR ಆಗ್ತದೆ. FIR ಆದ ನಂತರ ನಮ್ಮ ಪೊಲೀಸ್ ಇನ್ವೆಸ್ಟಿಗೇಷನ್ ಬಂದು ಕೇಳಿದಾಗ ಹೇಳ್ತಾರ, ಇಲ್ಲ ಅವಂದ ಅವನೇ ಉರ್ಲ್ ಹಾಕೊಂಡನ ಅಂತ ಹೇಳ್ತಾರ. ಉರ್ಲ್ ಹಾಕೊಂಡು ಕಾಲ ಇದು ಮಾಡ್ಕೊಂಡನ ಅಂತ ಹೇಳ್ತಾರೆ. ಆದ್ರೆ ನಿಜವಾಗಿ ನೋಡ್ಬೇಕಾದ್ರ ಇಲ್ಲಿರೋಂಥ ಶಿಕ್ಷಕರ ಮೇಲೆ ನಮ್ಗೆ ಅನುಮಾನ ಇದೆ. ಆಟ ಹುಡುಗ ಏನು 12-13 ವರ್ಷದ ಹುಡುಗ ಇದ್ದಾನೆ, ಅವನಿಗೆ ಯಾವುದೇ ರೀತಿ ಉರ್ಲ್ ಹಾಕೋಬೇಕೆಂಬುದು ಯಾವುದೋ ಒಂದು ಟೆನ್ಷನ್ ಇರಲಿಲ್ಲ. ಅವನಿಗೆ ಯಾವುದೇ ಒಂದು ಕುಟುಂಬದ ಒತ್ತಡ ಸಹ ಇರಲಿಲ್ಲ. ಇಲ್ಲಿ ನೋಡಿದ ನಂತರ ಅದು ಬಿಲ್ಡಿಂಗ್ ಏನಿದೆ ಅಲ್ಲ ರೂಮ, ಸುಮಾರು ಒಂದು 12 ಫೀಟ್ ಹೈಟ್ ಇದೆ, ಅದು ಅಡಿ ಇದೆ. ಆ ಹುಡುಗ ಇರೋದು 4 ಫೀಟ. ಮತ್ತು ಮಾರ್ನಿಂಗ್ ಇವರು 8 ಗಂಟೆ ಟಿಫನ್ ಮಾಡಿಸ್ತಾರ. 8 ಗಂಟೆ ಟಿಫನ್ ಮಾಡಿದಾನೆ, ಯೂನಿಫಾರ್ಮ್ ಹಾಕೊಂಡಿದ್ದಾನೆ, ಶಾಲೆಗೆ ಹೋಗೋ ಮನ್ಸಿ. ಮತ್ತು 9:30 ಗಂಟೆ 10 ಗಂಟೆಗೆ ಹೇಳ್ತಾರೆ, ಇಲ್ಲ ಉರುಳು ಹಾಕೊಂಡ ನಾರಾಯಣ ಅಂತೆ. ಇದೇನದ ಟೋಟಲ್ ಲೋಪದೋಷಗಳು ಭಾಳ ಕಂಡು ಹೊಂಟಾವ ಇಲ್ಲಿ. ಮತ್ತು ಇನ್ನೊಂದೇನದ, ಸ್ಕೂಲು ಪಕ್ಕದಲ್ಲಿದೆ, ಅದ್ರ ಪಕ್ಕದಲ್ಲಿ ಹಾಸ್ಟೆಲ್ ಇದೆ, ಅದ್ರ ಪಕ್ಕದಲ್ಲಿ ಕ್ಯಾಂಟೀನ್ ಇದೆ. ಸ್ಟ್ರೆಂತ್ ಕೇಳಿದಾಗ 220 ವಿದ್ಯಾರ್ಥಿಗಳು ಇದ್ದಾರೆ ಅಂತ ಹೇಳ್ತಾರೆ. ಆದರೆ ಇದು ಎಲ್ಲ ನೋಡಿದ್ರೆ ಭಾಳ ಲೋಪದೋಷಗಳು ಇದೆ. ಇದು ತಾವು ತನಿಖೆ ಮಾಡಬೇಕು. ಆಯ್ತು, ಇನ್ನೊಂದೇನದ ಅಂದ್ರೆ ಇಲ್ಲಿರುವಂಥ ಶಿಕ್ಷಕರು, ಇಲ್ಲಿರೋ ಶಿಕ್ಷಕರು ಇದ್ದಾರಲ್ಲ, ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕೆಂಬುದು ನಮ್ದೊಂದು ಬೇಡಿಕೆ ಇದೆ ಎಲ್ಲರದು. ಇನ್ನೊಂದು ಇದೆಲ್ಲ ನಾವು ಗಮನಿಸಿದಾಗ ಇದು ಯಾವುದೇ ರೀತಿ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಕಂಡು ಬರ್ತಾ ಇಲ್ಲ. ಇದು ಮೇಲ್ನೋಟಕ್ಕೆ ಏನದ ಪ್ರೀ ಪ್ಲ್ಯಾನ್ ಅಂದ್ರೆ ಏನು, ಇವರು ಇಲ್ಲಿರೋಂಥ ಸಿಬ್ಬಂದಿಗಳಾಗಿರ್ಬೋದು, ವಾರ್ಡನ್ ಆಗಿರ್ಬೋದು, ಏನು ಪ್ರಿನ್ಸಿಪಲ್ ಆಗಿರ್ಬೋದು, ಯಾರೇ ಒಬ್ಬರು ಪ್ರೀ ಪ್ಲ್ಯಾನ್ ಮಾಡಿ ಈತನ ಮೇಲೆ ಹತ್ಯೆ ಮಾಡಿದಾರ, ಮರ್ಡರ್ ಆಗಿದೆ ಟೋಟಲಿ. ಇದು ಯಾವುದೇ ಆತ್ಮಹತ್ಯೆ ಇಲ್ಲ ಅಂತ ನಮ್ಗೆ ಕಂಡು ಹೊಂಟದ. ಇವ್ರ ಮೇಲೆ ನೀವು ಸೂಕ್ತವಾದ ಕಾನೂನು ಕ್ರಮ ತಗೊಳ್ಳೇಬೇಕು ಅಂತ ನಮ್ಮ ವಿನಂತಿ ಇದೆ. ಇನ್ನು ಮುಂದೆ ಆಲ್ರೆಡಿ ಈಗಾಗಲೇ ನಾವು ಏನು ಮಾಡೀವಿ, ADC ಅವರಿಗೆ ಭೇಟಿಯಾಗಿ ಮನವಿ ಕೊಟ್ಟಿವಿ, DC ಅವ್ರ ಸಂಗಟ ಭೇಟಿಯಾಗಿ ಮನವಿ ಕೊಟ್ಟಿವಿ. ಇನ್ನೂ ಸಹ ಅವ್ರಿಗೆ ಯಾರಿಗೂ ಏನು ಎನ್ಕ್ವೈರಿ ಮಾಡ್ತಾ ಇದ್ದಾರೋ, ತನಿಖೆ ಮಾಡ್ತಾ ಇದ್ದಾರೋ ಮಾಡ್ತಾ ಇಲ್ಲ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇದಾಗ ಅವ್ರ ಮೇಲೆ ಸಂಪೂರ್ಣವಾಗಿ ತನಿಖೆ ಮಾಡಿ ಅವ್ರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಬೇಕೆಂಬ ನಮ್ಮ ಬೇಡಿಕೆ ಇದೆ. ಇನ್ನು ಕೈಗೊಳ್ಳಿಲ್ಲ ಅಂದ್ರೆ ನಾವು ಮುಂದೆ ಬರುವಂಥ ದಿನಗಳಲ್ಲಿ ಉಗ್ರ ರೂಪದ ಹೋರಾಟ ಮಾಡಬೇಕಾಗ್ತಂತ ಈ ಮೂಲಕ ತಮ್ಮ ಮಾಧ್ಯಮ ಮುಖಾಂತರ ನಾನು ಎಚ್ಚರಿಕೆ ನೀಡ್ತಾ ಇದ್ದೀನಿ.
ತಮ್ಮ ಹೆಸರು ಸರ್?
ಆಕಾಶ್ ತಳಕೇರಿ.